ನಿಮ್ದೆಲ್ಲ ಸಹಕಾರ ಇರಬೇಕು. ನಿಮ್ಮ ಮುಖಾಂತರ ನಮ್ಮ ಡಿ ಸಿ ಅವ್ರಿಗೆ ಎಲ್ಲರಿಗೆ ಹೇಳ್ತೀನಿ, ಎಲೆಕ್ಷನ್ ಹೆಂಗಾಗ್ಬೇಕಂದ್ರೆ ಡೆಮೊ ಡೆಮೋಕ್ರಟಿಕ್ ವೇಲಿ ಹಂಗಾಗ್ಬೇಕು. ಯಾರು ಪವರ್ ಮಿಸ್ಯೂಸ್ ಮಾಡಲಾರ್ದೆ ಜನರಿಗೆ ವಿತೌಟ್ ಫಿಯರ್ ಮನ್ಸಿಗೆ ಏನಾಗ್ತದೆ ಅವ್ರಿಗೆ ಫುಲ್ ಫ್ರೀಡಮ್ ಕೊಟ್ಟು ವೋಟ್ ಆಗುವಂಥ ಕೆಲಸ ಮಾಡಬೇಕು. ಅದೇ ನಂದು ಒಂದು ನಿಮ್ಮ ಮುಖಾಂತರ ವಿನಂತಿ ಇದೆ. ಎರಡನೇದಾಗಿ, ನಿನ್ನೆದೊಂದು ನಾವು ಭಾರತ ದೇಶ ಸ್ವಾತಂತ್ರ್ಯ ಆದ ಮೇಲೆ ಎಪ್ಪತ್ತು ಎಪ್ಪತ್ತೆಂಟು ವರ್ಷ ಆದ ಮೇಲೆ ಕಲ್ ಕಲಬುರ್ಗಿಯಿಂದ ಗುಲ್ಬರ್ಗಾದಿಂದ ಎರಡು ಟ್ರೈನ್ಗಳು zero one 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 from Gulbarga Kalaburagi to Baiyappanahalli S M Sir M Visvesvaraya terminus ಅಂತಾರೆ ಒಂದು. ಎರಡನೇದು ಒಂದು ಪ್ರೀಮಿಯಂ ಟ್ರೈನ್ ಪ್ರೀಮಿಯಂ ಟ್ರೈನ್ ನಮ್ಮ ಕಲಬುರ್ಗಿಯಿಂದ ನಿನ್ನೆ ಭಾಳ ಸಂತೋಷದಿಂದ ಬೆಳಿಗ್ಗೆ ಎಂಟಕ್ಕೆ ಹತ್ತು ಸಾವಿರ, ಎಂಟರಿಂದ ಹತ್ತು ಸಾವಿರ ಮಂದಿ ಪ್ಲ್ಯಾಟ್ಫಾರ್ಮ್ ಒಳಗೆ ಎರಡು ಮೂರು ಸಾವಿರ ಮಂದಿ, ನಮ್ಮ ಟೆಂಟ್ ಕೆಳಗಡೆದೊಳಗೆ ಐದಾರು ಏಳು ಸಾವಿರ ಮಂದಿ ಭಾಳ ಖುಷಿದಿಂದ ಒಂದು ಹೆಮ್ಮೆ. ಎಲ್ಲ ಸೋಷಿಯಲ್ ಮೀಡಿಯಾಗಳು ಇವತ್ತು ಆ ಟ್ರೈನ್ ಶುರುವಾಗಿದ್ದಕ್ಕೆ ಮೋದಿಜಿಯವ್ರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಅದಕ್ಕೆ ನಮ್ಮ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಇಂಥವು ಡೈಜೆಷನ್ ಆಗಲ್ಲ, ಡೈಜೆಷನ್ ಆಗಲ್ಲ, ಅವ್ರಿಗೆ ಡೈಜೆಷನ್ ಆಗಲ್ಲ, ಅವರಿಗೆ ನೆಗೆಟಿವಿಟಿ, ಅವರಿಗೆ ಖುಷಿ ಆಗಲ್ಲ. ಅವ್ರದಕ್ಕೆ ಏನಂತಾರ, ಒಂದು ಡಕೋಟಾ ಟ್ರೈನ್ ಬಂದಿದ್ದಕ್ಕೆ ಸಂಭ್ರಮ ಮಾಡ್ಯಾರಂತ. ಇದು ಡಕೋಟಾ ಟ್ರೈನ್ ಅಲ್ಲ, ಇದು ಗುಲ್ಬರ್ಗಾದ ಕಲಬುರಗಿ ಲೈಫ್ ಲೈನ್ ಟ್ರೈನ್ಗಳವ. ನಿನ್ನೆ ಬೆಳಿಗ್ಗೆ ಆ ಟ್ರೈನ್ನಾಗ ಒಬ್ಬ ಕ್ಯಾನ್ಸರ್ ಪೇಷಂಟ್, ಇನ್ನೂ ಇಬ್ಬರು ಕಿಡ್ನಿ ಫೇಲ್, ನಾಲ್ಕೈದು ಜನರಿಗೆ ನಾವು ಒಳಗಡೆ ಕಳಿಸಿವಿ. ಇಂಥ ಟ್ರೈನ್ ಡಕೋಟಾ ಅಂತ ಹೇಳ್ತಾರ. ನನಗೆ ಅವ್ರಿಗೇನು, ನನಗೆ ಅವ್ರು ಇಷ್ಟು ಕೀಳು ಮಿಟ್ಟ ಮಟ್ಟಕ್ಕೆ ಇದಾರ, ಅವ್ರ ಬಗ್ಗೆ ನಾನು ಏನು ಮಾತಾಡಲ್ಲ. ದೇವ್ರವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ, ಜನರ ಪಲ್ಸನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಇಡೀ ಕಲ್ ಕಲ್ಯಾಣ ಕರ್ನಾಟಕದ ಸಂಭ್ರಮಿಸುವಾಗ ಅವರಿಗೆ ಈ ಜನರಿಗೆ ನೋಡಿ, ಪಬ್ಲಿಕ್ ಖುಷಿ ನೋಡಿ ಅವ್ರಿಗೆ ಟಾಲರೇಟ್ ಆಗಲ್ಲ. I condemn ಈ ಸ್ಟೇಟ್ಮೆಂಟ್. ನಿನ್ನೆ ಪಬ್ಲಿಕ್ ಇವರು ಭಾಳ ಚೆನ್ನಾಗಿ ಹೇಳಿದಾರೆ ರಂಗನಾಥ್ ಅವರು. ಹತ್ತು ವರ್ಷ ನೀವು ಆಳಿಕೆ ಅಲ್ಲಿ ಆಳಿರಿ, ನಿಮ್ಮ ಅಪ್ಪ ಅವರು ರೈಲ್ವೆ ಮಿನಿಸ್ಟರ್ ಇದ್ರು, ಅದು ಆಗಲಿಲ್ಲ, ಇದೊಂದು ಡಬ್ಬಾ ಟ್ರೈನ್ ಅಂತ ಹೇಳ್ತೀರಿ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಇದನ್ನು ಪೂರ್ತಿ ಖಂಡನೆ ಮಾಡ್ತೀವಿ. ಇಂಥ ವಿಚಾರಗಳು ನಾವು ರಾಜಕೀಯ ವ್ಯಕ್ತಿಗಳಾಗಿ ಜನರು ವೋಟ್ ಹಾಕಿ ಗೆಲ್ಲಿಸಿರ್ತಾರೆ ನಮಗೆ. ನಾವು ಕೆಲವು ಒಳ್ಳೆ ಕೆಲಸ ಆಗಿದ್ದನ್ನು ಮುಕ್ತ ಮನಸ್ಸಿನ ನೀವು ಅಭಿನಂದನೆ ಸಲ್ಲಿಸ್ಬೇಕು, ಇಲ್ಲ ಸುಮ್ಮ ಕೂಡ್ಬೇಕು. ನೀವು ಜನರ ಭಾವನೆಗೆ ನೀವು ಧಕ್ಕೆ ಮಾಡುವಂಥ ಕೆಲಸ ಮಾಡಬಾರ್ದು. ಇಂಥ ಏನಂತ ನಾ ಇನ್ನ ವರ್ಡ್ ಯೂಸ್ ಮಾಡಬಾರ್ದು, ಭಾಳ ಬೇರೆ ಬೇರೆ ವರ್ಡ್ ಬರ್ತಾವೆ. ಇಂಟಾಲರೆನ್ಸ್, ಆ, ಮತ್ತೆ ಇಷ್ಟು ಮೀನ್ ಮೆಂಟಾಲಿಟಿ. ನಮ್ಮ ಕಲಬುರಗಿ ಒಂದು ಒಳ್ಳೆಯ ಅವಕಾಶ. ಅವ್ರಿಗೇನು ಅವ್ರ ಮೆಂಟಾಲಿಟಿ ಏನಪ್ಪ ಅಂತಂದ್ರೆ ನಮ್ಮ ಜನರಿಗಿಂತ ಅವಕಾಶಗಳು ಸಿಗಬಾರದು. ನಮ್ಮ ಯಾಕಂದ್ರೆ ಅವ್ರು ಅವಕಾಶ ವಂಚಿತ ಮಾಡ್ಯಾರ ಅವ್ರು ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷ ನಮ್ಮ ಜನರಿಗೆ ಒಳ್ಳೆಯ ಅವಕಾಶ ವಂಚಿತರು ಮಾಡಿದ್ದಾರೆ. ಅದು ಅವರಿಗೆ ಬಹಳ ಖುಷಿ ಖುಷಿಯಾಗಿದೆ. ಬರೀ ನಾವೇ ಮಾಡೀವಿ, ನಾವೇ ಮಾಡೀವಿ, ತ್ರೀ ಸೆವೆಂಟಿ ಒನ್ ಜೆ ನಾನೇ ಮಾಡೀನಿ. ಅರೆ, you accept ಯಾರು ಮಾಡ್ಯಾರ ಏನಿಲ್ಲ, ಓಪನ್ ಮನ್ಸಿಂದ ಮಾತಾಡ್ಬೇಕು. You should be role model politician. ನೀರಿನ ವ್ಯವಸ್ಥೆ ಮಾಡಪ್ಪ ಕುಡಿಲಿಕ್ಕೆ ಮೊದಲು. ಜನ ಎಲ್ಲ ಕಡೆ ಇವತ್ತು ಬೆಳಿಗ್ಗೆ ನಾವು ಒಂದು ಹಲ್ಕಟ್ಟೆ ಒಂದು ನ್ಯೂಸ್ನಾಗ ನೋಡಿದ್ವಿ ನಾವು, ಓಪನ್ ವೆಲ್ದಿಂದ ನೀರು ತೆಗಿಲಿಕತ್ತಾರ. Visit those places, you call us, will come with you. ನಾವು ನೀವು ಕಲ್ ಸಾರ್ಟ್ ಔಟ್ ಮಾಡೋಣ. ಕುಡಿಯೋ ನೀರು ಹಾಹಾಕಾರ ನಡೆದ, ನಿಮಗೆ ಕ್ರಿಟಿಸಿಸಮ್ ನಡೆದದ. ಏನ್ ಮಾಡಿದ್ರು ಎಲ್ಲ. ಈಗ ಇನ್ನೊಂದು ನಿನ್ನೆ ಹೇಳಿದ್ರು, ನಾನೀಗ ಭಾಳ ತರ ತುರಿ ನೋಡ್ಕೊಂಡ್ ಬಂದು ನಾನು ಮಲ್ಕೇಡಲ್ಲಿ ಸೀರಿಯಸ್ ಪೇಷಂಟ್ ನೋಡ್ಲಿ, ಸ್ವಲ್ಪ ನಿಮಗೆ ಕ್ಷಮೆ ಕೇಳ್ತೀನಿ, ನಾನು ಲೇಟ್ ಬಂದಿದ್ದಕ್ಕೆ. ಇನ್ನೊಂದು ಹೇಳ್ತಾರೆ ಅವರು, ನಮ್ಮ ಈ ಭಾಗಕ್ಕೆ ನಿಮ್ಸ್ ತಂದಿದ್ರಂತ ಅವರು. ನಿಮ್ಸ್ ನಿಮ್ಸ್ ಅದು ಅವಕಾಶ ನಾ ಅವರಿಗೆ ಅವ್ರ ಸರ್ಕಾರದಾಗ ರೆಕಮೆಂಡ್ ಮಾಡಿ ಕಳ್ಸ್ಯಾರ. ಆಮೇಲೆ ಅದನ್ನ ಅವ್ರು ಅದನ್ನ ಆ, ನಾವು ನಮ್ಮ ಸರ್ಕಾರ ಬಂದಮೇಲೆ ಅದನ್ನು ನಾವು ರೆಕಮೆಂಡ್ ಮಾಡಿ ಅಂತೇಳಿ ನಮ್ಮ ಕ್ಲಿಯರ್ ಆರ್ ಟಿ ಐ information ಅನ್ನತ್ತದ. Mister Priyank Kharge has alleged that NIMZ National Investment Manufacturing Zone in Kalaburagi has been announced announced in two thousand thirty along with the Bidar. It was during tenure of Mister Siddaramaiah ji. Later in March two thousand six, State Government of Karnataka has announced in the budget for setting up of NIMZ total one thousand to one lakh twenty-five thousand acre of land to be acquired in Chittapur Taluka. The reply to the R T I in two thousand eighteen, it is said that state government has delayed in sending the techno feasibility report till two thousand eighteen. State, state government was ruled by Congress and J D S then. ಅವ್ರ ಉದ್ದೇಶಪೂರ್ವಕವಾಗಿ ಇದು ಅವ್ರ ಉದ್ದೇಶ ನನಗೆ ಗೊತ್ತದ. ಈ ಜನ ಅಭಿವೃದ್ಧಿ ಆಗಬೇಕು, ಡೆವಲಪ್ ಆಗಬಾರ್ದು, ಅಭಿವೃದ್ಧಿ ಆಗಬಾರ್ದು. ಕೆಲವರು ಕೆಲವು ಸಮುದಾಯಗಳು ಭಾಳ ಮುಂದೆ ಬಂದು ಡೆವಲಪ್ ಆಗಿಬಿಡ್ತದ, ಅವ್ರ ಅವ್ರಿಗೆ ನಾನು ಇದು ಇಂಬ್ಯಾಲೆನ್ಸ್ ಆಗಿಬಿಡ್ತದ ಅಂತೇಳಿ ಉದ್ದೇಶಪೂರ್ವಕವಾಗಿ ನಿಂದಿಸಿದವರು ಯಾರಂತಂದ್ರೆ ಕಾಂಗ್ರೆಸ್ ಸರ್ಕಾರ. ನಾವು ಉದ್ಯೋಗ ಸಲುವಾಗಿ ಅವ್ರು ಹೇಳ್ತಾರೆ, ಉದ್ಯೋಗ ಸಲುವಾಗಿ ನಾವು ನಮ್ಮ ಸರ್ಕಾರ, ನಮ್ಮ ನರೇಂದ್ರ ಮೋದಿಜಿಯವರು, ಮತ್ತೊಮ್ಮೆ ಹೇಳ್ತೀನಿ ನಾನು, ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಈಗಾಗಲೇ ನಿನ್ನೆ ಮೊನ್ನೆ ಇವತ್ತು ಎಸ್ ಪಿ ವಿಗೆ ಡೆಲ್ಲಿಗೆ ಹೋಗಿದೆ. Within two days, three days code of conduct ಬರೋರು S P V special purpose vehicle ಆಗಿ ಅದನ್ನು ಇವತ್ತು ಅಲ್ಲಿ ಆಕ್ಟಿವಿಟೀಸ್ ವಿದಿನ್ ಸಿಕ್ಸ್ ಮಂತ್ಸ್. ಹೇಗಾದ್ರೂ ನಮಗೆ ಟಿಕೆಟ್ ಅವಕಾಶ ಈಗ ಹತ್ತು ನಿಮಿಷ ಗೊತ್ತಾಗ್ಯದ. ಮತ್ತೆ ಎಂ ಪಿನ ಆಗದಂತೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ ಮ್ಯಾಗ ಬರೋದಂತ hundred percent within six months, within ten months, within one year ನಾನು ಅದು ನಿಮ್ ನಮ್ಮದು ಮೆಗಾ ಟೆಕ್ಸ್ಟೈಲ್ ಆಪರೇಷನ್ ಮಾಡ್ತೀವಿ. ಒಂದು ಲ್ಯಾಕ್ ಮಂದಿಗೆ ಡೈರೆಕ್ಟ್ ಎಂಪ್ಲಾಯ್ಮೆಂಟ್, ಟೂ ಲ್ಯಾಕ್ ಜನರಿಗೆ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್. ಪ್ಲಸ್ ಇದು ಏನಪ್ಪ ಅಂತಂದ್ರೆ, ನಮ್ಮಲ್ಲಿ ಎಲ್ಲಿ ಹೋದ್ರು ಬಯೋಡಾಟಾ ಕೇಳ್ತಾರೆ, your I T I degree, your master degree, your experience. ನಮಗೆ ಅದೆಲ್ಲ ಈ